ಇಲ್ಲಿ ಪ್ರಾಸ್ತಾವ ಮಾಡೋದಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ನೋಡಿ, ಸಂತಾಪ ಸೂಚನೆ ಮಾಡಿದ್ದೀರಾ.
ಅಲ್ಲ ಅದ
ತೀರ್ಕೊಂಡವ್ರಿಗೆ ಸಂತಾಪ ಸೂಚನೆ ಮಾಡಕ್ಕೂ ವಿರೋಧ ಮಾಡ್ತಾವ್ರಲ್ಲ, ಅವರೇನ್ ಮಾಡೋದು?
ಅಲ್ಲ, ಏನು ವಿಷಯ ಕೇಳುವ?
ಅವರೇನ್ ಮಾಡೋದು?
ಅಲ್ಲ, ಏನ್
ಅವರೇ ಅಪರಾಧಿ ಇವತ್ತು, ಅವರೇ ಅಪರಾಧಿ.
ವಿಷಯ ಕೇಳುವ?
ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ.
ಗಲಾಟೆ
ರಾಜ್ಯಪಾಲ
ಮಹತ್ವ ಏನ್ ವಿಚಾರ?
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಏನು ವಿಷಯ ಅನ್ನೋದು ಗೊತ್ತಿಲ್ಲ.
ಸಂತಾಪದಲ್ಲೂ ರಾಜಕಾರಣ ಮಾಡ್ತಾರೆ ಇವರು. ಆಗ ಅವ್ರಿಗೆ ಗೌರವ ಸಲ್ಸಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ವ ಸರ್ಕಾರಕ್ಕೂ?
ಅವ್ರಿಗೂ ಗೊತ್ತಾತು ಅಂದ್ರೆ ಅವರು ಸಹಿತ ನನ್ನ ಜೊತೆಗೆ ಧ್ವನಿಗೂಡಿಸ್ತಾರೆ.
ಅವ್ರ ಗೌರವ ಸಲ್ಸಕ್ಕೂ ಯೋಗ್ಯತೆ ಇಲ್ವಾ ಇವ್ರಿಗೆ?
ಅಲ್ಲ, ಏನ್ ವಿಚಾರ ಕೇಳುವ?
ಕೇಳಿ
ಏನ್ ಕೇಳೋದು ಅವ್ರ ವಿಚಾರ?
ಅಲ್ಲ, ಏನ್ ವಿಚಾರ ಕೇಳಿದ್ರೆ ಸಂತಾಪ ಆದ್ಮೇಲೆ
ನಾವು ಲೆಟರ್
ಏನ್
ಮಾಡ್ರಿ, ಸಂತಾಪ ಮಾಡಿ,
ಕೊಟ್ಟಿದ್ರಿ, ಅವ್ರು ಕೊಟ್ಟಿದಾರ ಲೆಟ್ರು? ಸರ್ಕಾರ ಲೆಟರ್ ಕೊಟ್ಟಿದಾರ ನಿಮ್ಗೆ
ಈಗ
ಮೊದ್ಲು ಸಂತಾಪ ಮಾಡಿ.
ರೈಸ್ ಮಾಡಕ್ಕೆ? ಲೆಟರ್ ಕೊಟ್ಟಿದಾರ?
ಅಧ್ಯಕ್ಷರೇ,
ಆಯ್ತು, ಈಗ ಸಂತಾಪ ಸೂಚನೆ ತಕೊಳ್ಳೋ ಸಂದರ್ಭದಲ್ಲಿ ಲಾ ಮಿನಿಸ್ಟರ್ ಅವರು ಏನೋ ಒಂದು ವಿಚಾರ ಹೇಳ್ತಾರೆ, ಏನಂತ ಕೇಳಿ.
ಮತ್ತ ಅವ್ರಿಗೆ ಕುತ್ಕೊಂತ ಹೇಳಿ. ಅವ್ರದ್ದೇನ್ ಹೇಳೋದೇನಿದೆ?
ಕೇಳೋದೇನಿದೆ?
ಅವ್ರು ಕೇಳೋದೇನಿದೆ?
ಲೆಟರ್ ಕೊಟ್ಟಿದಾರ?
ಸಂತಾಪ ಆದ್ಮೇಲೆ,
ಕೊಟ್ಟಿದಾರ ಲೆಟ್ರು? ನಿಮ್ಗೆ ಲೆಟರ್
ಈಗ
ಸಂತಾಪ ಆದ್ಮೇಲೆ
ಕೊಟ್ಟಿದಾರ?
ಆಯ್ತು, ಏನ್ ವಿಚಾರ ಕೇಳುವ?
ಇಲ್ಲ, ಲೆಟರ್ ಕೊಟ್ಟಿದಾರ?
ಅಲ್ಲ, ವಿಚಾರ ಏನ್ ಕೇಳೋದಿದೆ?
ಅಲ್ಲ, ಏನ್ ವಿಚಾರ?
ಅಲ್ಲ, ಅವ್ರದೇನ್ ವಿಚಾರ ಕೇಳೋದೇನಿದೆ?
ಅವ್ರೇನು ಕೇಳ ಅಜೆಂಡಾದಲ್ಲಿ ಇದೆಯಾ ಅದು?
ಇದೆಲ್ಲ ಹೊಸ ಹೊಸ್ತು ಮಾಡ್ಲಿಕ್ಕೆ ಹೊರಟಿದ್ದೀರಿ.
ಏನಿದೆ ಕೇಳಿ.
ಇಲ್ಲ, ಅವ್ರೇನು ಅವಶ್ಯಕತೆನೇ ಇಲ್ಲ.
ಏನ್ ಕೇಳೋದೇನಿದೆ?
ಅವಶ್ಯಕತೆ
ಸಂತಾಪ ಆದ್ಮೇಲೆ
ಸಂತಾಪ
ಇಲ್ಲ ಅಂದ್ರೆ ಮತ್ತೆ ಕಾನೂನು
ಮಾತಾಡಿ.
ಆದ್ಮೇಲೆ ಮಾತಾಡ್ಲಿ ಅವರು.
ಸಚಿವರು ಯಾಕಾಗಿರ್ಬೇಕು?
ಸಂತಾಪಕ್ಕೆ ಈ ತರ ತೊಂದರೆ ಕೊಡ್ತಾರಲ್ಲ
ಇಲ್ಲ, ಕಾನೂನು ಸಚಿವರು ಯಾಕಿರ್ಬೇಕು?
ಅಜೆಂಡಾದಲ್ಲಿ ಏನಿದೆ?
ಮತ್ತೆ ತಾವು
ಸತ್ತೋರ್ಗುನು ಈ ತರ ಅವ್ರಿಗೆ ಸಂತಾಪ ಸೂಚನೆ ಮಾಡಕ್ ಅವಕಾಶ ಇಲ್ಲ ಅಂದ್ರೆ
ಅಲ್ಲ, ಈಗ ಏನ್ ಅಂತ ಮಹತ್ವದ ವಿಚಾರ ಏನಿದೆ?
ಮಾತಾಡೋ ವಿಚಾರ ಏನಿದೆ ಕೇಳ್ಕೊಳ್ಳಿ.
ಆ ವಿರೋಧಿಗಳು ಅವರು,
ಈಗ ಅಬಿಚಾರಿ
ತಾವು
ವಿರೋಧಿಗಳು ಅವರು.
ಅಲ್ಲ, ಆಯ್ತು, ಏನ್ ವಿಷಯ ಕೇಳಿ.
ಅಧ್ಯಕ್ಷರೇ,
ಸಂತಾಪ ಆದ್ಮೇಲೆ ರಾಜಕಾರಣ
ನೋಡಿ
ಕರ್ನಾಟಕ
ಮಾಡಿ,
ನೋಡಿ ಅಧ್ಯಕ್ಷರೇ, ಈ
ವಿಧಾನಸಭೆ
ಸಂತಾಪ ಸೂಚನೆ ಆದ್ಮೇಲೆ ರಾಜಕಾರಣ ಮಾಡಿ.
ತರದೆಲ್ಲ ಸದನ ನಡೆಯಕ್ಕೆ ಬೇಡ. ನಾವು ಲೆಟರ್ ಕೊಟ್ಟಿದ್ದೀರಿ ನಿಮ್ಗೆ, ನಾವು ಲೆಟರ್ ಕೊಟ್ಟಿದ್ದೀರಿ, ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ ಅಂತ ಪತ್ರ ಕೊಟ್ಟಿದ್ದೀರಿ, ಅದ್ರ ತಗೊಳ್ಳಿ.
ಅಜೆಂಡಾ ಪ್ರಕಾರ ಹೋಗ್ಬೇಕು.
ಅಲ್ಲ ಮೊನ್ನೆ ಅಧ್ಯಕ್ಷ
ಅವ್ರೇನಾದ್ರು ಪತ್ರ ಕೊಟ್ಟಿದ್ರೆ ಅದ್ರ ಬಗ್ಗೆ ತಗೊಳ್ಳಿ, ಅದ್ರ ಬಗ್ಗೆ ಕೊಡಿ ತಗೊಂಡು. ಅವ್ರೇನು ಏನು ಕೊಟ್ಟಿಲ್ಲಲ್ಲ ಅವರು, ಅವ್ರೇನು ಕೊಟ್ಟಿಲ್ಲಲ್ಲ,
ಅದರಲ್ಲಿ
ಸರ್,
ಕೊಟ್ಟಿಲ್ಲ.
ಭಾಗವಹಿಸ್ತೇವೆ.
ಅಧ್ಯಕ್ಷ ಒಂದ್ ನಿಮಿಷ ಸರ್.
ಸಂತಾಪ ಸೂಚಕವನ್ನ ವಿಚಾರ ಮಾಡು. ಅವ್ರು ಏನ್ ಹೇಳ್ತಾರೆ, ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿ.
ಸರ್, ಈಗ ನೀವು ರಾಜ್ಯಪಾಲರ ಭಾಷಣ ಆದ ನಂತರ ಅಜೆಂಡಾದಲ್ಲಿ ಸಂತಾಪ ಅಂತ ಸೂಚಿಸಿದಿರಿ, ನೀವು ಸಂತಾಪ ಸೂಚನೆಗೆ ಕರೆದಿದ್ದೀರಿ. ಇದ್ರ ನಡುವೆ HK Patil ಏನೋ ಬೇರೆ ವಿಷಯ ತಗೊಳ್ತಾ ಇದ್ದಾರೆ ಅಂದ್ರೆ ನಾವು ನಿಮಗೆ ಲೆಟರ್ ಕೊಟ್ಟಿದ್ದೀವಿ, ನೀವು ಅದನ್ನ ತಗೋಬೇಕು.
ಆಯ್ತು, ಈಗ ಸರಿ,
ನೀವು ಸಂತಾಪ ಆದ ನಂತರ ಏನ್ ಬೇಕಾ ತಗೊಳ್ಳಿ, ಇಲ್ಲಾಂದ್ರೆ ಇದನ್ನ ತಗೊಳ್ತೀರಿ, ನಮ್ ತಗೊಳ್ಳಿ.
ಆಯ್ತು, ಈಗ ಅಂಬನ್ಗಾರ್ ಕೂತ್ಕೊಳ್ಳಿ.
ಮೊದಲನೇ ವಿಷಯ.
ಆಯ್ತು, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತು
ಸಂತಾಪ ಮೊದ್ಲು ತೋಡ್ರಿ, ಅವ್ರದ್ದೇನ್ ಕೇಳೋದ್ ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಸತ್ತೋರ್ ಮೇಲೂ ಗೌರವ ಇಲ್ಲ ಅಂತಂದ್ರೆ ಏನ್ ಇವ್ರಿಗೆ?
ಅಧ್ಯಕ್ಷರೇ
ಆಯ್ತು, ಈಗ ನೋಡಿ,
ರಾಜಕಾರಣನ ಮುಖ್ಯನಾ?
ಹೇಗೆ ಅಧ್ಯಕ್ಷ?
ತಾವು
ನೀವ್ಯಾಕೆ ಎಲ್ಲ ನೀವು ಮಾತಾಡಿದ್ರೆ ಲಾ ಮಿನಿಸ್ಟರ್ ಆಗಿ ನೀವ್ಯಾಕೆ ಮಾತಾಡ್ತೀರಿ? ಆಯ್ತು, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷ, ಈ ಸದನಕ್ಕೆ ನಿಯಮ ಏನಿಲ್ವಾ?
ಒಂದ್ ಸೆಕೆಂಡ್. ನಿಯಮ ಪ್ರಕಾರವಿದ್ದನಿಗೆ ನಾನು ಹೇಳ್ದು ಕೇಳಿ ಸ್ವಲ್ಪ.
ಹಾ ಹೇಳಿ, ನೀವೇ ಸಂತಾಪ
ಹೇಳಿ ಹೇಳಿ.
ಒಂದ್ ಸೆಕೆಂಡ್.
ಅಂತ ಕರೆದಾಗಿದೆ.
ಆಯ್ತು, ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಚವನ್ ಜಿ,
ನೀರ್ ಕೊಡು.
ಈಗ ನಿಮ್ಮೆಲ್ಲರ ಸಹಕಾರ ಮುಖಾಂತರ ಇವತ್ತು ಚೆನ್ನಾಗಿ ನಡೀತಾ ಇದೆ. ಈಗ ನಮ್ಮ ಇದರ ಪ್ರಕಾರ ಅಭಿಚರಿ ನಾವು ತಗೊಂಡಿದ್ದೇವೆ. ಆ ಮಧ್ಯದಲ್ಲಿ ಸರ್ಕಾರದ ಲಾ ಮಿನಿಸ್ಟರ್ ಏನೊಂದು ವಿಚಾರ, ಅದು ಏನಂತ ನಾವು
ರಾಜಕಾರಣ ಆಮೇಲೆ ಮಾತಾಡ್ಲಿ ರೀ, ರಾಜಕಾರಣ ಆಮೇಲೆ ಮಾಡ್ಲಿ, ಮೊದ್ಲು ಸಂತಾಪ ಸೂಚನೆ ಮಾಡ್ಲಿ.
ರಾಜಕಾರಣ ಯಾರು ಮಾತಾಡಿದಾರೆ? ರಾಜಕಾರಣವ
ಎಂದಾದ್ರೂ ಸಂತಾಪ ಸೂಚನೆಗೆ ಮುಂಚೆ
ಇಲ್ಲ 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 ಇಲ್ಲ, ಕೇಬಲ್ ಹಾಕಿದ್ದೀನಿ.
ಎದಕ್ಕೆ?
ಇಲ್ಲ, ಆಂಬುಲೆನ್ಸ್ ಕಟ್ ಮಾಡಿದ್ದಾನೆ.